ದಿನಾಂಕ 16/2/2023ರಂದು ಅಗಸ್ತ್ಯ ಫೌಂಡೇಶನ್ ಹಾಗೂ ಸರ್ಕಾರಿ ಪ್ರೌಡಶಾಲೆ ಹೊಸ ಬಂಡಿ ಹರ್ಲಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೊಸಬಂಡಿ ಹರ್ಲಾಪುರದಲ್ಲಿ ವಿಜ್ಞಾನ ವಿಷಯದ ಜೊತೆಗೆ ಎಲ್ಲ ವಿಷಯದ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಈ ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನು ಶ್ರೀಮತಿ ಗಂಗಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹೊಸಬಂಡಿ ಹರ್ಲಾಪುರ ಉದ್ಘಾಟನೆ ಮಾಡಿದ್ರು ಹಾಗೂ ಸರ್ವ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ರು. ಇವತ್ತು ಪ್ರದರ್ಶನದಲ್ಲಿಯೇ ವಿಜ್ಞಾನದ ಜೊತೆಗೆ ಉಳಿದ ವಿಷಯದ ಮಾದರಿಗಳನ್ನು ವಿದ್ಯಾರ್ಥಿಗಳು ತಯಾರಿಸಿ ನೋಡಿ ಕಲಿ ಮಾಡಿ ತಿಳಿ ಎನ್ನುವ ಹಾಗೆ ಎಲ್ಲ ವಿದ್ಯಾರ್ಥಿಗಳು ಸಡಗರ ಸಂಭ್ರಮದಿಂದ ಹಾಗೂ ಆಸಕ್ತಿಯಿಂದ ಭಾಗವಹಿಸಿ ಈ ವಸ್ತು ಪ್ರದರ್ಶನವನ್ನ ಯಶಸ್ವಿಯಾಗಿ ಮುಗಿಸಿಕೊಟ್ರು. ಪಕ್ಕದ ಶಾಲೆಯ ವಿದ್ಯಾರ್ಥಿಗಳು ಕೂಡ ಈ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗನ್ನ ತಂದ್ರು. ಅದೇ ರೀತಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೊಸಬಂಡಿ ಹರ್ಲಾಪುರ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ರು. ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಮಂತ್ರಿ ಮಂಡಳದ ಎಲ್ಲಾ ಸಚಿವರು, ಶಾಲಾ ಮುಖ್ಯ ಉಪಾಧ್ಯಾಯರು ಹಾಗೂ ಸಿಬ್ಬಂದಿ ವರ್ಗ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸಿದ್ರು. ಮುಖ್ಯ ಗುರುಗಳಾದ ಶ್ರೀ ಶರಣಪ್ಪ ಸುಂಕದ್, ಶಿಕ್ಷಕಿಯರಾದ ಶ್ರೀಮತಿ ನಾಗವೇಣಿ, ಶ್ರೀಮತಿ ಶಾರದಾ, ಸುಮಲತಾ ಹಾಗೂ ಶಿಕ್ಷಕರಾದ ಶಲ್ವರಾಜನ್ ಮತ್ತು ಸೋಮಪ್ಪ ಹಾಗೂ ಮಹದೇವಪ್ಪ ವಂದಾಲ್, ಪ್ರಶಾಂತ್ ಕುಮಾರ್, ಅತಿಥಿ ಶಿಕ್ಷಕರಾದ ನೇತ್ರಾವತಿ, ಗಿರಿಜಾ, ಕಲ್ಪನಾ ಮತ್ತು ದಿಲ್ಶಾದ್ ಬೇಗಂ, ನಗಿನಾ ಬಾನು, ಮಂಜುನಾಥ್ ವಿದ್ಯಾರ್ಥಿಗಳಿಗೆ ವಸ್ತು ಪ್ರದರ್ಶನದ ಬಗ್ಗೆ ಮಾರ್ಗದರ್ಶನ ನೀಡಿದರು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ಚಿಂತೆಯಾಳಿಸು,
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು.
ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು,
ಆಸೆ ಪೂರೈಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯೆ ಶಾರದೆ ಲೋಕ ಪೂಜಿತೆ
ಜ್ಞಾನದಾತೆ ನಮೋಸ್ತುತೇ. ಜ್ಞಾನದಾತೆ ನಮೋಸ್ತುತೇ.
ವಿವರಣೆ ನಮಗಿದೆ, ಪೂರ್ತಿಯಾಗಿ ವಿವರಣೆ ಇದೆ ನಮ್ಗೆ ಅದ್ರ ಬಗ್ಗೆ. ಯಾವುದು ನಮಗೆ ಗೊತ್ತಿಲ್ಲ ಅನ್ಕೊಂಡು ನಾವು ಆಗಲ್ಲ ಅನ್ಕೊಂಡಿದ್ವೋ ಅದನ್ನ ನಾವೇ ಖುದ್ದು ಮಾಡಿ ಇವಾಗ ಅದ್ರ ಮೇಲೆ ನೀವು ಯಾವುದೇ ಕ್ವಶನ್ ಕೇಳ್ರಿ, ಆನ್ಸರ್ ಹೇಳೋ ಅಷ್ಟು ಕೆಪಾಸಿಟಿ ನಮ್ಮಲ್ಲಿ ಬಂತು, ಹೌದಲ್ವಾ? ಅದ್ರ ಜೊತೆಗೆ ನಾವು ನಮ್ಮ
ಅಂದ್ರೆ ರಾಸಾಯನಿಕ ಸಂಯೋಗ ಕ್ರಿಯೆ ಮಾಡಿದೆ ಸರ್. ಅದರಲ್ಲಿ ನಮ್ಗೆ ಏನು ಡೌಟ್ ಬಂದ್ರು ಅವ್ರು ಎಷ್ಟೇ ಸತಿ ಕೇಳಿದ್ರು ಮತ್ತೆ ಮತ್ತೆ ಹೇಳ್ಕೊಟ್ರು ಸರ್ ನಮಗೆ. ಆ ಸರ್ ನಾವು ಏನು ಡೌಟ್ ಕೇಳಿದ್ರು ಚೆನ್ನಾಗಿ ಆನ್ಸರ್ ಮಾಡಿದ್ರು.
ಇದರಿಂದ ನಿನಗೆ ಇದು
ಉಪಯೋಗ ಭಾಳ ಇದೆ ಸರ್.
ಓಕೆ.
ಭಾಗ್ಯಲಕ್ಷ್ಮಿ.
ನಾವು ಹೋದ ವರ್ಷ ಮಾಡಿದಾಗ ಅಷ್ಟೇ ಇದು ಅನಿಸ್ಲಿಲ್ಲ ಸರ್. ಈ ವರ್ಷ ಮಾತ್ರ ಭಾಳ ಅನಿಸ್ತು. ಇದು 10th ಅಲ್ಲ ಸರ್ ನಾವು, ಇದರಿಂದ ನಾವೇನು ಕಲ್ತ್ಕೊಂಡ್ವಿ ಅನ್ನೋದು ಇಂಪಾರ್ಟೆಂಟ್. ಯಾವ 10th final exam ಒಳಗೆ ಏನಾದ್ರು ಕ್ವಶನ್ ಕೇಳಿದ್ರೆ ಯಾವ ಥರ ಬರಿಬೋದು ನಾವು, ಯಾಕೆ ಬಂದ್ರೆ ಮಾರ್ಕಸ್ ಜಾಸ್ತಿ ಕೊಡ್ಬೋದು ಅನ್ನೋದು ತಿಳ್ಕೊಂಡ್ವಿ ಸರ್. ಆದ್ರೆ ಇವೆಲ್ಲ ತಿಳ್ಕೊಂಡ್ವಿ, ಆದ್ರೆ
ಸ್ವಲ್ಪ
ಎಲ್ಲ ಚೆನ್ನಾಗ ಮಾಡಿದ್ರು ಸರ್ ಎಲ್ಲರೂ.
ನಿನಗೇನು ಬಂದಿದೆ?